Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಪುರಸಭೆ ವ್ಯಾಪ್ತಿಯಲ್ಲಿರುವ ಸುಭಾಷ್ ನಗರದ ಇನ್ನೂರ ಇಪ್ಪತ್ತ್ಮೂರು ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಕುರಿತು ಕ್ರಮ ವಹಿಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು. ಅವರಿಂದು ನಾಗಮಂಗಲದ ಸುಭಾಷ್ ನಗರ ಸ್ಲಂಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದರು.
ಆಯ್ತು, ಈಗ ನಮ್ಮ ಕಮಿಟಿಯವರು ಬಂದೆಲ್ಲ ತನಿಖೆ ಮಾಡಿದಾರಲ್ವಾ?
ಸುಭಾಷ್ ನಗರ ಸ್ಲಂನಲ್ಲಿ ಈಗಾಗಲೇ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಇನ್ನೂರ ಇಪ್ಪತ್ತ್ಮೂರು ಮನೆ ನಿರ್ಮಾಣ ಮಾಡಲಾಗಿರುತ್ತದೆ. ಆದರೆ ಹಕ್ಕುಪತ್ರ ವಿತರಣೆಯಾಗಿರುವುದಿಲ್ಲ. ಈ ಕುರಿತಂತೆ ಸರ್ವೆ ಕೆಲಸ ನಡೆಸಿ ವರದಿ ಪಡೆಯಲಾಗಿದ್ದು, ವರದಿಯನ್ನು ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದೆ ಎಂದರು.
ಈ ಬಡಾವಣೆಯಲ್ಲಿ ಇರ್ತಕ್ಕಂಥ ತಾವೆಲ್ಲ ಏನಿದ್ದೀರಾ, ನೀವು ಇಲ್ಲಿ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ? ನಿಮಗೆ ಒಂದು ಮೂಲಭೂತ ಸೌಕರ್ಯಗಳ ಕೊರತೆ. ಯಾವುದೇ ಒಂದು ಬಡಾವಣೆಯನ್ನ ನಿರ್ಮಾಣ ಮಾಡಿ, ಮನೆಗಳನ್ನ ನಿರ್ಮಾಣ ಮಾಡಿ ನಿಮಗೆ ಕೊಟ್ಟಾದ ನಂತರ ಅದು ಅಧಿಕೃತವಾಗಿ ಪುರಸಭೆಗೆ ಹ್ಯಾಂಡ್ ಓವರ್ ಆಗಬೇಕು. ಪುರಸಭೆಯವರು ಅಧಿಕೃತವಾಗಿ ನಿಮಗೆ ಯಾವುದೇ ಮೂಲಭೂತ ಸೌಕರ್ಯವನ್ನು ಈಗ ಕೊಡೋಕ್ಕಾಗಲ್ಲ, ಕಾನೂನು ಪ್ರಕಾರ ಕೊಡೋಕ್ಕಾಗಲ್ಲ. ಅದು ನಮ್ಮ ಕೊಳ ಕೊಳಗೇರಿ ಪ್ರದೇಶ ಮಂಡಳ ಅಭಿವೃದ್ಧಿ ಮಂಡಳಿ ಏನಿದೆ, ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಏನಿದೆ, ಅವರು ಈಗ ಅವರ ಅಧೀನದಲ್ಲಿ ಇರೋ ಅಂಥದ್ದು. ಈಗ ನಿಮಗೆಲ್ಲ ಗೊತ್ತಿದೆ, ನಾನೇನು ಹೊಸದಾಗಿ ಹೇಳೋ ಅಂಥದ್ದೇನಲ್ಲ. ಎರಡು ಸಾವಿರದ ಏನು ಹತ್ತರಲ್ಲಿ ಈ ಒಂದು ಯೋಜನೆಯಡಿ ಈ ಮನೆಗಳನ್ನ ಇನ್ನೂರ ಇಪ್ಪತ್ತಾರು ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಬಟ್ ಅದಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಧಿಕೃತವಾಗಿ ಏನು ಅಧಿಸೂಚನೆ slum develop slum Kolageri area ಅಂತೇಳಿ ಡಿಕ್ಲೇರ್ ಆಗಿದೆ. ಅದಾದ ನಂತರ ಎರಡು ಸಾವಿರದ ಒಂದರಲ್ಲಿ ಮುನ್ಸಿಪಾಲ್ಟಿಯವರು ಕೂಡ ಕೆಲವು ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ. ಹಕ್ಕುಪತ್ರಗಳನ್ನ ಕೊಟ್ಟವರು ಕೂಡ ಇಲ್ಲಿ ಕೆಲವರು ಯಾರೋ ಇಲ್ಲಿ ಬಂದು ವಾಸ ಇಲ್ಲ, ಕೆಲವರು ಕೆಲವರು ಇದ್ದಾರೆ, ಕೆಲವರು ಇಲ್ಲ. ಅದಾದ ನಂತರ ಈ ಒಂದು ಯೋಜನೆಯಡಿ ಪುರಸಭೆಯವರು ಇಲ್ಲ, ಸಾರಿ, ನಮ್ಮ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಇಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಾಗ ಸಂದರ್ಭದಲ್ಲಿ ನಾವು ಎಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ, ಈಗ ನೀವು ಸುಮಾರು ಮೂವತ್ತು ವರ್ಷ, ಕೆಲವರು ಹದಿನೈದು ವರ್ಷ, ಕೆಲವರು ಇಪ್ಪತ್ತು ವರ್ಷ ನೀವೆಲ್ಲ ವಾಸ ಇದ್ದೀರಾ. ಏಕಾಏಕಿ ಬಂದು ನಿಮ್ಮನ್ನ ತೆರವುಗೊಳಿಸ್ತೀವಿ, ಬಿಟ್ಟು ಹೋಗಿ ಒಕ್ಲೆಬ್ಬಿಸ್ತೀವಿ ಅಂದ್ರೂ ಕೂಡ ಅದು ಸೂಕ್ತ ಅಲ್ಲ. ಎಲ್ಲಿ ಕಾನೂನು ವ್ಯಾಪ್ತಿಗಳಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡೋಣ. ಕಾನೂನಿನ ವ್ಯಾಪ್ತಿಯಲ್ಲಿ ಮಾಡೋಕ್ಕಾಗದೇ ಇದ್ರು ಕೂಡ ಕಾನೂನು ವ್ಯಾಪ್ತಿಗೆ ತಂದು ಮಾನವೀಯತೆ ದೃಷ್ಟಿಯಿಂದ ಮಾಡಲಿಕ್ಕೆ ನಾವು ಒಂದು ಪರಿಹಾರ ಕಂಡ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಈಗ ಇಲ್ಲಿರೋರ್ನ ನಾವು ಏಕಾಏಕಿ ಬಂದು ನಿಮ್ಮ ಎಬ್ಬರಿಸ್ತೀವಿ ಅಂತ ಹೇಳಿ ನಾವು ಏನು ಬಂದಿರೋದಲ್ಲ. ಸೊ ಅದಕ್ಕೆ ನಾನು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ಇಲ್ಲ ಅವ್ರನ್ನೇ ಸೇರಿಸ್ಕೊಂಡ್ರೆ, ನಾನು ಮುಕ್ತವಾಗಿ ಹೇಳ್ಬೇಕಂದ್ರೆ ಈ ಸಮಸ್ಯೆಯನ್ನ ಒಂದ್ ವೇಳೆ ತಾರ್ಕಿಕವಾಗಿ ಅಂತ್ಯಕ್ಕೆ ನಾವು ತರ್ಬೋದಾಗಿದ್ರೆ ಅವತ್ತಿನ ಕಾಲದಲ್ಲೇ ನಮ್ಮ ಇಲಾಖಾಧಿಕಾರಿಗಳು ಸರಿಯಾಗಿ ಪ್ರಯತ್ನ ಮಾಡಿದ್ರೆ ತರ್ಬೋದಿತ್ತು. ಅವತ್ತು ಯಾರು ನಮ್ಮ ಇಲಾಖಾ ಅಧಿಕಾರಿಗಳಿದ್ರು, ಕೊಳಗೇರಿ ಅಭಿವೃದ್ಧಿ ಮಂಡಳಿಯರ ಇಲಾಖೆನಲ್ಲಿ ಇದ್ರು, ಅವರು ಅದನ್ನ ಮುತುವರ್ಜಿ ವಹಿಸ್ಲಿಲ್ಲ, ಕಾಳಜಿ ವಹಿಸ್ಲಿಲ್ಲ.
ಸ್ವಲ್ಪ ಇರ್ರ ಮೇಕಮ್ಮ.
ಹಾಗೇನೆ ಅದು ಬಂದು ಏನು ಅನಧಿಕೃತವಾಗಿ ಕೆಲವರೆಲ್ಲ ಯಾರಿಗೆ ಪರಿಚಯ ಪತ್ರ ಇದೆ ಇಲ್ಲದೆ ಇರೋರು ಎಲ್ಲರೂ ಕೂಡ ಬಂದು ಸೇರ್ಕೊಂಡಿದ್ದಾರೆ ಈಗ.
ಅದಕ್ಕೋಸ್ಕರ ಈ ಸಮಸ್ಯೆಗೊಂದು ಪರಿಹಾರ ಕಂಡುಹಿಡಿಬೇಕಂತೇಳಿ ನಾನು ಒಂದು ಸಮಿತಿಯನ್ನು ಮಾಡಿದ್ದೆ.
ಶೀಘ್ರದಲ್ಲೇ ಇನ್ನೂರ ಇಪ್ಪತ್ತ್ಮೂರು ಜನರಿಗೆ ಹಕ್ಕುಪತ್ರ ವಿತರಿಸಿ ಎರಡು ಸಾವಿರದ ಹತ್ತರಿಂದ ಹಕ್ಕುಪತ್ರ ವಿತರಣೆಗೆ ಸಂಬಂಧಿಸಿದಂತೆ ಇದ್ದ ತೊಡಕನ್ನು ನಿವಾರಿಸಲಾಗುವುದು ಎಂದರು.
ನಮ್ಗೆ ಕಾನೂನು ವ್ಯಾಪ್ತಿನಲ್ಲಿ ನಮಗೆ ಅಧಿಕಾರ ಇದೆ, ಅವ್ರಿಗೆ ಹಕ್ಕುಪತ್ರ ಕೊಡೋಕ್ಕೆ ಇಲಾಖೆ ಅಧಿಕಾರಿಗಳು ಕೊಡ್ತಾರೆ. ಒಂದ್ ವೇಳೆ ಪರಿಚಯ ಪತ್ರ ಇಲ್ಲ ಅವ್ರ ಹತ್ರ, ಈಗ ಮನೇಲಿ ಇದ್ದಾರೆ ಅಂದ್ರೆ ಅದು ಕೂಲಂಕುಷವಾಗಿ ನಾವು ಪರಿಶೀಲನೆ ಮಾಡಿ ಸಮಿತಿನಲ್ಲಿ ಇಟ್ಟು ಚರ್ಚೆ ಮಾಡಿ ನಿಯಮಾನುಸಾರ ಏನು ಅವರಿಗೆ ಮಾನವೀಯತೆ ನೆಲೆಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅದು ಖಂಡಿತವಾಗ್ಲೂ ಕೈಗೊಳ್ತೇವೆ. ಈ ಬಗ್ಗೆ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಬಹಳ ಇದ್ರ ಬಗ್ಗೆ ಕಾಳಜಿ ಇದೆ. ಅವರೇ ಸ್ವತಃ ನನಗೆ ಎರಡು ಮೂರು ಸಲ ಕಾಲ್ ಮಾಡಿ ತಿಳಿಸಿದ್ದಾರೆ. ಹಾಗಾಗಿ ಇದನ್ನ ಒಂದು ತಾರ್ಕಿಕವಾಗಿ ಅಂತ್ಯಕ್ಕೆ ನಾವು ಖಂಡಿತವಾಗ್ಲೂ ಕೂಡ ತಗೊಂಡು ಹೋಗ್ತೀವಿ. ಇದಕ್ಕೆ ಎಲ್ಲರೂ ಸಹಕಾರ ಇಲ್ಲ, ಯಾಕೆಂದ್ರೆ ಇಷ್ಟು ವರ್ಷ ನೀವೆಲ್ಲ ಕಾಯ್ದಿದ್ದೀರಾ, ಆಯ್ತಾ? ಅದನ್ನ ನಾವು ನಿಯಮದ ಪ್ರಕಾರನೇ ಮಾಡ್ಬೇಕಾಗತ್ತೆ. ಈಗ ಆಯ್ತು, ಎರಡ್ ಸಾವಿರದ ಹತ್ತರಲ್ಲಿ ಮನೆ ಕಟ್ಟಿದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಆಯ್ತು, ಈಗ ಹದಿನೈದು ವರ್ಷ ಆಗಿದೆ. ಹದಿನೈದು ವರ್ಷ ಇದು ಸಮಸ್ಯೆ ಹಿಂಗೆ ಉಳಿದಿದೆ. ಇದಕ್ಕೆ ಏನಾದ್ರು ಒಂದು ತಾರ್ಕಿಕ ಅಂತ್ಯ ತರಬೇಕಾಗತ್ತೆ. ನಿಮ್ಮೆಲ್ಲರೂ ಸಹಕಾರ ಇರಲಿ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ನಿಮ್ಮ ಪರವಾಗಿ ಇದೀವಿ. ನಿಮ್ಮನ್ನ ಯಾರನ್ನು ಕೂಡ ಇಲ್ಲಿ ಒಕ್ಲೆಬ್ಬಿಸಿ ಹೋಗ್ಸಿ ಅಂತ ನಾವು ಕಳಿಸ್ಲಿಕ್ಕೆ ಬಂದಿಲ್ಲ. ಮಾನವೀಯತೆ ನೆಲೆಯಲ್ಲಿ ನಿಮಗೆ ಒಂದು ಸೂರನ್ನ ಕೊಡ್ಲಿಕ್ಕೆ ನಾವೇನ್ ಮಾಡ್ಬೇಕು ಅದನ್ನ ಖಂಡಿತವಾಗ್ಲೂ ಕೂಡ.
ಎಲ್ಲಾನು ಅವರು ಪರಿಶೀಲನೆ ಮಾಡಿ ಒಂದು ಅಂತಿಮ ತೀರ್ಮಾನ ಅವ್ರು ತಗೊಳ್ತಾರೆ. ಅದೇ ರೀತಿ ನಿಮ್ಗೆಲ್ಲರಿಗೂ ಹಂಚಿಕಾತಿ ಪತ್ರ ಸದ್ಯದಲ್ಲೇ ಒಂದು ಒಂದು ತಿಂಗಳು ಎರಡು ತಿಂಗಳೊಳಗಡೆ ಬರುತ್ತೆ. ನಿಮ್ಮ ಯಾರ್ಯಾರು ವಾಸ ಇದ್ದೀರಿ ಮನೇಲಿ, ಅವ್ರು ಬಡವರ ನಿರ್ಗತಿಕರ, ಅವ್ರು ಬೇರೆ ಕಡೆ ಎಲ್ಲ ಸೂರಿಲ್ವಾ, ಎಲ್ಲಾನು ಪರಿಶೀಲನೆ ಮಾಡಿ ಕರೆಕ್ಟಾಗಿ ಏನಿದೆ ಕಾನೂನು ಪ್ರಕಾರನೇ ಅವ್ರಿಗೆ ಪತ್ರಗಳನ್ನ ವಿತರಣೆ ಮಾಡ್ತೀವಿ ಅನ್ ಅನ್ನೋ ಇದನ್ನ ಮಾತನ್ನ ನಾನು ಹೇಳಕ್ ಇಚ್ಛೆಪಡ್ತೀನಿ. ಆ ನಂತರ ನಿಮ್ಮ ಹಂಚಿಕಾತಿ ಪತ್ರ ಎಲ್ಲ ಕೊಟ್ಟ ನಂತರ ನಮ್ಮಲ್ಲಿ ಏನಿದೆ ಪುರಸಭೆ ಖಾತೆ ಕಂದಾಯ ಎಲ್ಲ ಮಾಡ್ಕೊಳ್ಳಿ. ಆ ನಂತರ ಈ ಏರಿಯಾಗೆ ಏನೇನು ಕಾಣಿಸ್ಬೇಕು ಅದೆಲ್ಲ ಕೊಡಿಸ್ತಾರೆ. ಆ ನಂತರ ನಿಮ್ಮ ಏರಿಯಾ ಇಂಪ್ರೂವ್ ಆಗುತ್ತೆ. ಇದು ತುಂಬಾ ಒಳ್ಳೆ ಲೊಕೇಶನ್ ಇದೆ, ನಾಗಮಂಗಲದಲ್ಲೇ ತುಂಬಾ ಒಳ್ಳೆ ಲೊಕೇಶನ್ ಇದೆ ನಿಮ್ಗೆ. ಇದು ಇದನ್ನ ತುಂಬಾ ಇಂಪ್ರೂವ್ ಮಾಡಿದ್ರೆ ಬೆಂಗಳೂರು ಡಾಲರ್ಸ್ ಕಾಲೋನಿ ತರ ಆಗುತ್ತೆ ಇದು.
ಇದೇ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಆದರ್ಶ, ಪುರಸಭೆ ಮುಖ್ಯಾಧಿಕಾರಿ ಸಿ ಶ್ರೀನಿವಾಸ್ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.